ಹೆಲೋ, ಎಲ್ಲರಿಗೂ ನಮಸ್ಕಾರ. ನಾನು ಲಕ್ಕಿ ಮಾತಾಡ್ತೀನಿ, Lucky goatfarm ಗುಲ್ಬರ್ಗಾಯಿಂದ. ಇವತ್ತು ನಾ ಯಾದಗಿರಿ ಬಂದಿತ್ತು. ಹೊಸ ವಿಡಿಯೋ ಅದ ಇದು, ವಾಚ್ ಮಾಡಿ ಇದು ನೋಡ್ರಿ.
ನನ್ನ ಹೆಸರು ವಿಶ್ವಶಂಕರ್ ಅಂತ, ಎಲೇರಿಯಿಂದ. ನೀವು ನೋಡ್ತಿರೋ ತೋಟ ನವನಂದಿ ನೈಸರ್ಗಿಕ ಕೃಷಿ ಅಂತ. ವ್ಯಾಪಾರಂ ಪೂರ ನ್ಯಾಚುರಲ್ ಫಾರ್ಮಿಂಗ್ बनाते इसमें क्या है?
नहीं, ಕನ್ನಡ ಮೇಲೆ ಆತ.
हाँ, चलते हैं ना?
ಕನ್ನಡ ಚಾನಲ್ ಇದೆ.
ಹಾಂ, ठीक है. ಟೋಟಲ್ ಇದರಲ್ಲಿ 20-25 ವೆರೈಟಿ ಹಣ್ಣಿನ ಗಿಡಗಳದಾವೆ. ಅದ್ರ ಜೊತೆಯಲ್ಲಿ ಟಿಂಬರ್ ಪ್ಲಾಂಟ್ಸ್ ಏನಿದೆ. ಇದು ಯಾವ ಥರ ಮಾಡಿದೀವಿ ಅಂದರೆ ಅರಣ್ಯ ಕೃಷಿ ಪದ್ಧತಿ ಆ ಥರ. ಅಂದರೆ ಏನೂ ಹಾಕಲ್ಲ, ಯೂರಿಯಾ ಆಗಲಿ DAP ಆಗಲಿ ಅದೇನೂ ಹಾಕ್ಲಾರ್ದಂಗೆ ಜೀವಾಮೃತ, ಗೋಕೃಪಾಮೃತ ಅದನ್ನೆಲ್ಲ ಹಾಕ್ಕೊಂಡು ನಮ್ಮ ತೋಟನ ಡೆವಲಪ್ ಮಾಡಿದ್ದೀವಿ. ಈಗ ನೀವು ನೋಡ್ತಿರೋ ತೋಟ 4 ಇಯರ್ಸ್ ಹಳೇದು. ಆಮೇಲೆ ಭೂಮಿನೂ ಫರ್ಟೈಲ್ ಇಲ್ಲ. ಸೊ ಇದನ್ನ ಡೆವಲಪ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ತೊಗೊಂಡಿದ್ದೀವಿ. ಇದ್ರ ಜೊತೆಗೆ ಒಂದು 4 ಎಕರೆ ತೋಟದಲ್ಲಿ ಒಂದು 1500 ಇಂದ 2000 ಗಿಡಗಳದಾವ. ಇದ್ರ ಜೊತೆಗೆ ಕುರಿ ಆಗಲಿ, ಕೋಳಿ, ಪಾರಿವಾಳ, ನಾಯಿ, ಆಕಳು ಎಲ್ಲ ಥರ ಒಟ್ಟು ಒಂದು ಅರಣ್ಯ ಥರ ಕಾಣಬೇಕು ಅಂತ ಎಲ್ಲಾನು ಸಾಕಾಣಿಕೆ ಮಾಡ್ತೀವಿ.
ನಾ ಎಲ್ಲ ನೋಡಿದ್ದು ಅದು ಓಪನ್ ಇರ್ತದ.
ಹಾಂ,
ಅದಕ್ಕೆ ಏನು ಉದ್ದೇಶ ಅದ ಮೇನ್?
ಮೇನ್ ಏನು ಉದ್ದೇಶ ಅಂದರೆ, ನೀವು ಹೊರಗಡೆ ಏನು ಕೋಳಿ ತೊಗೊಂತೀರ, ನಾಟಿ ಕೋಳಿ, ಅದ್ರ ಟೇಸ್ಟು ಆಮೇಲೆ ನಮ್ಮ ಕೋಳಿ ಟೇಸ್ಟು ಭಾಳ ಡಿಫ್ರೆಂಟ್ ಇರುತ್ತೆ. ರೀಸನ್ ಏನಕ್ಕಂದರೆ ನಾವು ಕಳೆಗಳು ತೆಗೆಯಲ್ಲ, ಅಂದರೆ ವೀಡ್ಸ್ ಅಂತ ಹೇಳ್ತೀವಲ್ಲ, ವೀಡ್ಸ್ನ ತೆಗೆಯೋದಿಲ್ಲ.
ಹ್ಞೂ
ಅದರಿಂದ ಇದು ಸುಮಾರಿದೆ, ಅದನ್ನು ಹೇಳ್ತೀನಿ. ಈ ಕೋಳಿಗಳು ಏನು ಮಾಡುತ್ತೆ, ಆ ವೀಡ್ಸ್ನೆಲ್ಲ ತಿನ್ನುತ್ತೆ. ಜೊತೆಯಲ್ಲಿ ವೀಡ್ಸ್ ಜಾಸ್ತಿ ಇದ್ದರೆ ಅದರ ತಕ್ಕಂಗೆ ಇನ್ಸೆಕ್ಟ್ಸ್ನು ಬರುತ್ತೆ. ಆ ಇನ್ಸೆಕ್ಟ್ಸ್ನು ತಿನ್ನುತ್ತೆ.
ಹ್ಞೂ ಹ್ಞೂ
ಅಂದರೆ ವೆರೈಟಿ ಆಫ್ ಇನ್ಸೆಕ್ಟ್ಸ್ ಇಂಟೇಕ್ ಮಾಡುತ್ತೆ, ವೆರೈಟಿ ಆಫ್ ವೀಡ್ಸ್ನು ತಿನ್ನುತ್ತೆ.
ಹೌದು,
ಆಮೇಲೆ ಇವಕ್ಕೆ ಮೇಂಟೆನೆನ್ಸ್ ಇಲ್ಲ, ಒಂದು ರೂಮಲ್ಲಿ ಹಾಕಿ ಕೂಡಾಕೋದಿಲ್ಲ, ಒಂದು ಜಾಲಿ ಮೇಲೆ ಕೂತಿರುತ್ತೆ.
ಹ್ಞೂ
ಮಾರ್ನಿಂಗ್ ಅಂದ ತಕ್ಷಣ ಹೊರಗೆ ಬರುತ್ತೆ, ಮೇಯುತ್ತೆ ಮತ್ತು ಸಾಯಂಕಾಲ ವಾಪಸ್ ಹೋಗುತ್ತೆ.
ಬರೋಬ್ಬರ.
ಸೊ ಫ್ರೀಯಲ್ಲಿ ಬಿಟ್ಬಿಡ್ತೀವಿ. ಹಾಗಾಗಿ ಮೀಟ್ ಟೇಸ್ಟನ್ನು ಜಾಸ್ತಿ. ನೀವು ಹೊರಗಡೆ ಜವಾರಿ ಕೋಳಿದು 400 per kg approximately plus minus ಇರುತ್ತೆ.
ಹ್ಞೂ ಹ್ಞೂ
ನಮ್ಮ ಹತ್ರ 500 per kg ಬಂದು ಇಷ್ಟಪಟ್ಟು ತೊಗೊಂಡು ಹೋಗ್ತಾರೆ.
ಹೌದೌದು.
ಸೇಮ್ ವೇ ಟಗರುಗಳದ್ದು ಅಷ್ಟೇ.
ಹ್ಞೂ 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 ಹೌದು ಹೌದು ಹೌದು.
ಟಗರುಗಳು ಮೇಯ್ಸೋರು ಯಾರೂ ಇಲ್ಲ, ಸುತ್ತ ಫೆನ್ಸಿಂಗ್ ಹಾಕ್ಬಿಟ್ಟಿದ್ದೀವಿ. ಈ 4 ಎಕರ್ಸಲ್ಲಿ ಬಿಟ್ಬಿಡ್ತೀವಿ, ಅವೇ ಹೋಗ್ತಾವೆ, ಮೇಯ್ಕೊಂತಾವೆ, ಬರ್ತಾವೆ.
ಅದು ಸೇಲ್ ಮಾಡ್ತದ ನೀ?
ಅದನ್ನು ಸೇಲ್ ಮಾಡ್ತಿದ್ದೀವಿ.
ಅದು ಆಜು ಬಾಜು ನಿಮ್ಮ ತೊಗೊಂಡು ಹೋಗ್ತದ ಮನುಷ್ಯ?
ಆ ಲೋಕಲಲ್ಲಿ ತೊಗೊಂಡು ಹೋಗ್ತಾರೆ. ಇದಿನ್ನೂ ಫಸ್ಟ್ ಬ್ಯಾಚ್ ಇದೆ, ಇದಿನ್ನೂ ಸೇಲ್ ಆಗಿಲ್ಲ.
ಹೌದಾ?
ಈಗ ದಸರಾ ದೀಪಾವಳಿ ಟೈಮಲ್ಲೆಲ್ಲ ದೇವ್ರು ಮಾಡ್ತಾರೆ ಸುತ್ತಮುತ್ತ, ಅಲ್ಲಿ ಸೇಲ್ ಮಾಡ್ತೀವಿ.
ಹ್ಞೂ ಹ್ಞೂ. ಮತ್ತು ನಿಮ್ಮಲ್ಲಿ ಏನೇನು ಸಿಗ್ತದ ಒಂದ್ಸರಿ ಹೇಳಿ.
ಈಗ ಸದ್ಯದ ಮಟ್ಟಿಗೆ ಕಮರ್ಷಿಯಲ್ ಆಗಿ ಇನ್ನೂ ಬಂದಿಲ್ಲ, ದೊಡ್ಡದಾಗಿ ಬಂದಿಲ್ಲ.
ಹ್ಞೂ
ಇನ್ನೂ ಒಂದು ಇಯರ್ ಬೇಕು ಇದು ಸ್ವಲ್ಪ ಡೆವಲಪ್ ಆಗೋದಕ್ಕೆ. ಹಣ್ಣುಗಳು ಏನೇನು ಸಿಗುತ್ತಂದರೆ dragon fruit, butter fruit, mango, sapota, ನೇರಳೆ, ಮೋಸಂಬಿ, ಆರೆಂಜು, ಡ್ರಮ್ ಸ್ಟಿಕ್ಕು, ಫಿಗ್, ಆಮೇಲೆ <clears throat> ಇವೆಲ್ಲ ಒಟ್ಟು ಒಂದು 20 ವೆರೈಟೀಸ್ ಇದೆ. ನೀವು ಮಾರ್ಕೆಟಲ್ಲಿ ಏನೇ ನೋಡಿ ಎಲ್ಲನೂ ನಮ್ಮ ಹತ್ರ ಇದೆ.
ಹ್ಞೂ
ನಾವು ಮಾಡಿರೋ ಉದ್ದೇಶ ಏನು ಅಂದರೆ, ಇದನ್ನು ರೆಸ್ಕ್ಯೂ ಮಾಡಿದ್ದು.
ಹ್ಞೂ
ಸೊ ನಾವು ಮಾಡಿರೋ ಉದ್ದೇಶ ಏನು ಅಂದರೆ, ಜಾಸ್ತಿ ಹಣ್ಣಿನ ಗಿಡಗಳು ಹಾಕಿಲ್ಲ. ಅಂದರೆ ಮ್ಯಾಂಗೋ ಅಂದರೆ ಮ್ಯಾಂಗೋ ಒಂದು 100 ಅಷ್ಟೇ, ಪೊಮೊಗ್ರಾನೆಟ್ ಹಾಕಿದ್ರೆ 80 ಅಷ್ಟೇ. ಯಾಕಂದರೆ ನಾವು ಆರ್ಗ್ಯಾನಿಕ್ ಮಾಡೋದು ಮಾಡ್ತೀವಿ, ಮಾಡಿದ್ಮೇಲೆ ಮತ್ತೆ ಮಾರ್ಕೆಟಿಗೆ ಕೊಟ್ಟರೆ ನಮಗೆ ಲಾಭ ಇಲ್ಲ.
ಹೌದು
ಏನಕ್ಕಂದ್ರೆ ಅದು ಮತ್ತೆ ಮಧ್ಯವರ್ತಿಗೆ ಲಾಭ ಆಗುತ್ತೆ. ನಮ್ಮದು ಏನು ಪ್ಲ್ಯಾನ್ ಇದೆ ಅಂದರೆ ನೆಕ್ಸ್ಟು ಡೈರೆಕ್ಟ್ ಸೆಲ್ಲಿಂಗ್, ಅಂದರೆ ಕಸ್ಟಮರ್ಸೇ ನಮ್ಮ ಹತ್ರ ಬಂದು ತೊಗೊಂಡು ಹೋಗ್ಬೇಕು.
ಹೌದು
ಏನಕ್ಕೆ ಬಂದು ತೊಗೊಂಡು ಹೋಗ್ಬೇಕಾ, ನಾವು ವಿಷಮುಕ್ತ ಆಹಾರ ಮಾಡಿದ್ದೀವಿ. ಈಗ ಎಲ್ಲರಿಗೂ ಅದು ಬೇಕಾಗಿದೆ. ಸೊ ಹಾಗಾಗಿ ಎಲ್ಲರೂ ಬಂದು ತೊಗೊಂಡು ಹೋಗೋದಕ್ಕೆ ಆ ಥರ ಮೈಂಡ್ಸೆಟ್ ಇಟ್ಕೊಂಡು ಡೈರೆಕ್ಟ್ ಸೆಲ್ಲಿಂಗ್ನ ಮಾಡಿದ್ದೀವಿ.
ಹೌದು. ಅದು ಮನುಷ್ಯ ಬರ್ತದನ, ಕಸ್ಟಮರ್ ನೋಡ್ತದ, ಅದಕ್ಕೆ ಮೈಂಡ್ ಫ್ರೆಶ್ ಆಗ್ತದ.
ಮೈಂಡ್ ಫ್ರೆಶ್ ಆಗುತ್ತೆ.
ನೋಡ್ಲಾಗೆ ಮೈಂಡ್ ಫ್ರೆಶ್ ಆಗುತ್ತೆ, ತಿಂದ್ಮೇಲೆ ಆದ್ಮೇಲೆ ಬರ್ತದ.
ಹೌದು ಹೌದು.
ಆಮೇಲೆ ಸೊ ನನ್ನ ನಂಬರ್ 9620969521.
ಮತ್ತು ನೀವು ಒಂದು ಸಾರಿ ನಂಬರ್ ಕೊಡು ಅಂತ ನಾವು ಕಸ್ಟಮರ್.
ಏನೇ ಆರ್ಗ್ಯಾನಿಕ್ ರಿಲೇಟೆಡ್ ಏನೇ ಡೌಟ್ಸ್ ಇದ್ರೂ, ನ್ಯಾಚುರಲ್ ಫಾರ್ಮಿಂಗ್ ರಿಲೇಟೆಡ್ ಏನೇ ಡೌಟ್ಸ್ ಇದ್ರೂ ಕೇಳ್ಬೋದು. ಒಂದು ಡಿಫ್ರೆನ್ಸ್ ಹೇಳ್ತೀನಿ, ನೀವು ಮಾರ್ಕೆಟಿಂದ ಟೊಮೊಟೊ ತರ್ತೀರಲ್ಲ, ಅದು ಎಷ್ಟು ದಿವಸ ಇರುತ್ತೆ ನಿಮ್ಮ ಮನೇಲಿ ಅಂದಾಜು?
ಹೌದು, ನಮ್ಮಲ್ಲಿ ಫ್ರಿಜ್ಗೆ ಇರಬೇಕು ಜಾಸ್ತಿ, ಒಂದು ಒಳಗೆ ಜಾಸ್ತಿ ದಿನ ಬರಲ್ಲ.
3 to 4 days. ಹಾಂ, 3 to 4 days ಇರುತ್ತೆ. ನಮ್ಮ ಹತ್ರ ಮಾಡಿರೋ ಆರ್ಗ್ಯಾನಿಕ್ ಟೊಮೊಟೊ ಅಂದರೆ ವೆಜಿಟೇಬಲ್ಸ್ ಇನ್ನೂ ಕಮರ್ಷಿಯಲ್ ಮಾಡಿಲ್ಲ, ನಮ್ಮ ಮನೆ ಪೂರ್ತಿ ಅಥವಾ ನಮ್ಮ ರಿಲೇಟಿವ್ಸ್ಗೆ ಆಗಷ್ಟು ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹೌದು
15 ಡೇಸ್ ಬರುತ್ತೆ ವಿತೌಟ್ ಫ್ರಿಡ್ಜ್.
ಹೌದು
ಒಂದು ಟೊಮೊಟೊ 15 ಡೇಸ್ ಬರುತ್ತೆ. ಅದೇ ಡಿಫ್ರೆನ್ಸ್. ಆರ್ಗ್ಯಾನಿಕಲ್ಲಿ ಕೀಪಿಂಗ್ ಕ್ವಾಲಿಟಿ ಚಲೋ ಇರುತ್ತೆ, ಟೇಸ್ಟ್ ಚಲೋ ಇರುತ್ತೆ.
ಹೌದು. ಅದಕ್ಕೆ ಎಲ್ಲ ಕೆಮಿಕಲ್ ಬರ್ತದನ?
ಇಲ್ಲ, ಕೆಮಿಕಲ್ ಏನೂ ಇಲ್ಲ.
ಇಲ್ಲ, ಮಾರ್ಕೆಟ್ಗೆ ಸಿಗ್ತದ, ಅದಕ್ಕೆ ಕೆಮಿಕಲ್ ಬರ್ತದ.
ಹಾಂ, ಮಾರ್ಕೆಟ್ ಫುಲ್ ಕಂಪ್ಲೀಟ್ ಹಾಂ ಅಷ್ಟೇ ಇರುತ್ತೆ.
ಅದು ಫ್ರಿಜ್ ಒಳಗೆ 4-5 ದಿನ ಅಷ್ಟೇ, ಅದಕ್ಕೆ ಆದ್ಮೇಲೆ ಆಟೋಮೆಟಿಕ್ ಕಲರ್ ಚೇಂಜ್ ಆಗ್ತದೆ.
ಕಲರ್ ಚೇಂಜ್ ಆಗುತ್ತೆ, ಅದು ಕೊಳ್ತೋಗ್ಬಿಡುತ್ತೆ. ನಮ್ಮ ಹತ್ರ 15 ಡೇಸ್ ಇರುತ್ತೆ ಟೊಮೊಟೊ ಆಗಲಿ.
ಹ್ಞೂ ಹ್ಞೂ ಹೌದು
ಸೊ ಅಷ್ಟೇ ಡಿಫ್ರೆನ್ಸ್. ನಮ್ಮದು ಪಾಯ್ಸನ್ ಫ್ರೀ ಇರುತ್ತೆ, ಅದ್ರಲ್ಲಿ ಪೂರಾ ಕೆಮಿಕಲ್ ಇದ್ಬಿಡುತ್ತೆ.
ಹೌದು, ಕರೆಕ್ಟ್.
ಆ ಒಂದು ಚಿಕ್ಕ ಡಿಫ್ರೆನ್ಸ್.
ಎಲ್ಲ ನಾನು ನೋಡಿದ್ದು ಎಲ್ಲ ಕಸ್ಟಮರ್ಗೆ ಎಲ್ಲರಿಗೆ ನಾನು ತೋರಿಸ್ತೀನಿ.
ಹಾಂ ಹಾಂ.
ನಾನು ಲಕ್ಕಿ ಮಾತಾಡ್ತೀನಿ, Lucky goat farm ಗುಲ್ಬರ್ಗಾಯಿಂದ. ಸೊ ಇವತ್ತು ನಾ ಬಂದಿದ್ದು ನಮಗೆ ಭಾಳ ಚಲೋ ಕಾಣ್ತದ, ಅಸಲವಾಗಿ ಅದು ವಿಡಿಯೋ ಮಾಡಿದ್ದು. ಮತ್ತು ಯಾರಿಗೆ ಕೋಡಿ ತತ್ತಿ ಮತ್ತು ಏನೇನದ ಅದು ಹೇಳಿದೆ, ಏನು ಬೇಕಂತ ಅದು ನಂಬರ್ಗೆ ಸಂಪರ್ಕ ಮಾಡಿ. ಡಿಸ್ಕ್ರಿಪ್ಷನ್ಗೆ ನಂಬರ್ ಕೊಡ್ತೀನಿ. ಧನ್ಯವಾದಗಳು.